ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನಿಲ್ಲಿ ಸೀರೆಗೆ krosha kuchu ಯಾವ ಥರನಾಗ ಹಾಕೋದಂತ ನೋಡೋಣ ರೀ. ಆರೆಳೆ ದಾರನ ತೊಗೊಂಡೇನಿ ರೀ.
ಸೀರೆಗೆ ಲಾಕ್ ಹಾಕ್ಕೋಬೇಕು. ಆಮೇಲೆ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು ರೀ. 5 ಚೈನ್, 5 ಚೈನ್ ಆದಮೇಲೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಆಮೇಲೆ ಒಂದು ಪರ್ಲ್ ಬೀಡ್ಸ್ ಹಾಕೋಬೇಕು. ಒಂದು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಹಾಕೋಬೇಕು. ಡಬಲ್ ಕ್ರೋಶ ಹಾಕೋಬೇಕು. ಒಂದು, ಎರಡನೇದ್ದು ಹಾಕೊಳತ್ತೀನಿ ರೀ. ಇದು ಮೂರನೇದು ರೀ. ಇದು ನಾಲ್ಕನೇದ್ದು. ಇದು ಐದನೇದ್ದು. ಟ್ರಿಬಲ್ ಕ್ರೋಶ ಅಂದರೆ ಸೂಜಿ ಮೇಲೆ ಎರಡು ಸಾರಿ ದಾರನ ತಗೊಂಡು ಹಾಕೋಬೇಕು. 6, 7, 10 ಹಾಕೋಬೇಕ್ರಿ ಟೋಟಲ್ ಇಲ್ಲಿ. 10.
ಆಮೇಲೆ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಈ ಥರನಾಗಿ ಹಾಫ ಕಾಣಿಸುತ್ತೆ ರೀ. ಆಮೇಲೆ ಮತ್ತೆ 5 ಚೈನ್ ಹಾಕೋಬೇಕು ರೀ. 5 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಮತ್ತು ಒಂದು ಚೈನ್ ಹಾಕ್ಕೊಂಡು ಒಂದು ಪರ್ಲ್ ಬೀಡ್ಸನ್ನು ಹಾಕೋಬೇಕು. ಆಮೇಲೆ ಒಂದು ಚೈನ್ ಹಾಕೋಬೇಕು ರೀ. ಲಾಕ್ ಮಾಡ್ಕೋಬೇಕು ಅದನ್ನ ಬೀಡ್ಸನ್ನು ಲಾಕ್ ಮಾಡ್ಕೊಂಡು ತ್ರಿಬಲ್ ಕ್ರೋಶ ಹಾಕೋಬೇಕು ರೀ. ತ್ರಿಬಲ್ ಕ್ರೋಶ ಹಾಕ್ಕೊಂಡು ಒಂದು ಚೈನ್ ಹಾಕೋಬೇಕು ರೀ. ಚೈನ್ ಹಾಕ್ಕೊಂಡು ಮತ್ತೆ ತ್ರಿಬಲ್ ಕ್ರೋಶ ಹಾಕೋಬೇಕು ರೀ. ಇಲ್ಲೇ ಸ್ವಲ್ಪ ಸಮಾಧಾನವಾಗಿ ಹಾಕೋಬೇಕ್ರಿ, ಇದು ಕರೆಕ್ಟಾಗಿ ಒಮ್ಮೆಗೆ ಬರೋಂಗಿಲ್ಲ. ಆಮೇಲೆ ಮತ್ತೆ 10 ತ್ರಿಬಲ್ ಕ್ರೋಶ ಹಾಕೋಬೇಕು. ಈಗ 2 ಹಾಕೊಂಡೇನಿ ರೀ. ಈ ಥರನಾಗಿ ಸೂಜಿ ಮೇಲೆ 2 ಸಾರಿ ತೊಗೊಂಡು 3 ಆಗತ್ತೆ ರೀ, 4 ಆಗುತ್ತೆ. 4ರಲ್ಲಿ 3 ಮಾಡ್ಬೇಕು ರೀ. 3ರಲ್ಲಿ 2, 2ರಲ್ಲಿ 1, ಇದೇ ಥರನಾಗಿ 10 ಹಾಕೋಬೇಕು ರೀ. ಈಗ 3 ಹಾಕೊಂಡೇನಿ ರೀ. ಇದು 4ನೇದು ಹಾಕ್ಕೊಳತ್ತೇನು. ಇದು 5ನೇದು ರೀ. ಇದು 6ನೇದು. ಸ್ವಲ್ಪ ಬಿಗಿಯಾಗಿಯೇ ಹಾಕೋಬೇಕ್ರಿ, ಲೂಸ್ ಲೂಸ್ ಹಾಕೊಂಡ್ರೆ ಅದು ಸರಿ ಆಗೋದಿಲ್ಲ ರೀ. ಎಲ್ಲ ಒಂದೇ ತೆರನಾಗಿ ಬರ್ಬೇಕ್ರಿ. ಒಮ್ಮೆ ದಾರನ ಬಿಗಿ ಹಿಡಿದು ಒಮ್ಮೆ ಲೂಸ್ ಬಿಟ್ಟು ಆದ್ರೆ ಸರಿಯಾಗಿ ಕಾಣೋದಿಲ್ಲ ರೀ.
ಎಲ್ಲ ಕಂಬದಲ್ಲೂ ಒಂದೇ ಥರನಾಗಿ ಹಾಕೋಬೇಕ್ರಿ. ಒಂದು ಕಡೆ 8, ಒಂದು ಕಡೆ 10 ಹೀಗೆ ಹಾಕ್ಕೊಳ್ಳೋದ್ರಿಂದ ಹೆಚ್ಚು ಕಡಿಮೆ ಬರ್ತೈತ್ರಿ. ಅದ್ರ ಸಲುವಾಗಿ ಎಲ್ಲದ್ರಾಗ 10ನ್ನು ಎಣಿಸಿ 10ನ್ನು ಹಾಕೋತಾ ಹೋಗ್ಬೇಕ್ರಿ. ಎಣಿಸಿ 10 ಹಾಕೋತಾ ಹೋಗ್ಬೇಕ್ರಿ. ಈಗ 10ನೇದು ಹಾಕೊಳತ್ತೀನಿ ರೀ ನಾನು. ಎಲ್ಲಿ ಬರುತ್ತಲ್ರಿ ಅಲ್ಲಿಗೆ ಸಿಂಗಲ್ ಕ್ರೋಶ ಹಾಕೋಬೇಕ್ರಿ. ಆಮೇಲೆ 5 ಚೈನ್, 4 ಬೇಕಾದರೂ ಹಾಕೋಬೋದು ರೀ, 5 ಬೇಕಾದರೂ ಹಾಕೋಬೋದು ರೀ. ನಾನಿಲ್ಲಿ 5 ಹಾಕ್ಕೊಳತ್ತೀನಿ. ಈ ಥರನಾಗಿ ಡಿಸೈನ್ ಕಾಣುತ್ತೆ. ಪರ್ಲ್ ಬೀಡ್ಸನ್ನು ತೊಗೊಂಡೀನಿ ರೀ. ನೀವು ಬೇರೆ ಯಾವ ಬೀಡ್ಸ್ ಆದರೂ ನಡಿತೈತೆ ರೀ, ಅದು ಚಂದ ಕಾಣಿಸ್ತೈತಿ. ನೀವು ಯಾವ ಬೀಡ್ಸ್ ಬೇಕಾದರೂ ತೊಗೊಂಡು ಡಿಸೈನ ಹಾಕೋಬೋದು ರೀ. ಕುಚ್ಚು ಹಾಕಿದ್ಮೇಲೆ ಯಾವ ಥರನಾಗಿ ಕಾಣಿಸ್ತೈತೆ ಅಂತ ತೋರಿಸ್ತೀನಿ ರೀ. ಫುಲ್ ಸಾರಿಗೆ ಇದೇ ಥರನಾಗಿ 5 ಚೈನು, 10 ತ್ರಿಬಲ್ ಕ್ರೋಶ, ಮತ್ತು 5 ಚೈನು, ಮತ್ತು 10 ತ್ರಿಬಲ್ ಕ್ರೋಶ ಇದೇ ಥರನಾಗಿ ಫುಲ್ ಸಾರಿಗೆ ಹಾಕೋತಾ ಹೋಗ್ಬೇಕು ರೀ.
67 ದಾರನ ಸುತ್ಕೊಂಡು ಐರನ್ ಮಾಡಿ ಇಟ್ಕೊಂಡೀನಿ ರೀ.
ಕುಚ್ಚು ಯಾವ ರೀತಿ ಹಾಕೋದಂತ ನೋಡಿ ತೋರಿಸ್ತೀನಿ.
ಸೂಜಿ ಒಳಗೆ ಹಾಕೋದ್ರಿಂದ 120 ಆಗ್ತಾರವ. ಆಮ್ಯಾಗ ಒಂದು ಸಣ್ಣ ಸೂಜಿ ಒಳಗೆ ಜರಿ ಥ್ರೆಡ್ಡನ್ನು, ಗೋಲ್ಡನ್ ಕಲರ್ ಜರಿ ಥ್ರೆಡ್ಡನ್ನು ಪೋಣಿಸ್ಕೊಂಡು ಇಟ್ಕೊಂಡು ಈ ನಾಟ್ ಹಾಕೊಳತ್ತೀನಿ ರೀ. ಕುಚ್ಚು ಹಾಕೊಳಕ್ಕೆ ಸ್ವಲ್ಪ ಬಿಗಿಯಾಗಿ ಹಾಕೋಬೇಕ್ರಿ. ಇಲ್ಲಿ ನಾನು 3 ನಾಟ್ ಹಾಕೊಳತ್ತೀನಿ ರೀ. ನೀವು 3 ಬೇಕಾದರೂ ಹಾಕೋಬೋದು, 4 ಬೇಕಾದರೂ ಹಾಕೋಬೋದು. ನಿಮಗೆ ಯಾವ ಸೈಜಿಗೆ ಬೇಕಲ್ರಿ ಆ ಸೈಜಿಗೆ ಕುಚ್ಚನ್ನು ಕಟ್ ಮಾಡ್ಕೋಬೋದು ರೀ. ನಾನಿಲ್ಲಿ ಒಂದೇ ಕಲರ್ ಹಾಕೊಂಡೀನಿ ರೀ. ನೀವು ಬೇಕಾದರೆ 2 ಅಥವಾ 2 ಕಲರು ಹಾಕೋಬೋದು. Thank you.